KRS party ಅಭ್ಯರ್ಥಿ ನಾನು. ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ನಾನು ನೋಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ ನಡೀತಾ ಇದೆ. ಪಾಪ ಅವ್ರಿಗೆ ಒಂದು ಟೆನ್ಷನ್, ಪ್ರೆಷರ್ ಎಲ್ಲ ಇದೆ. ನಾನು ಅಬ್ಸರ್ವ್ ಮಾಡ್ತಾ, ನಾನು ಮೊದಲನೇ ಸಲ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾ ಇರೋದು, ಎಲ್ಲ ನೋಡ್ತಾ ಇರುವಂತದ್ದು.
ಅಲ್ಲ, ನೀವು ಈಗ ಮಾತಾಡ್ತಿರೋದು ಯಾವ ವಿಚಾರಕ್ಕೆ ಸಂಬಂಧ?
ಹೇಳ್ತೀನಿ.
ಅದು ಏನಾಗಿದೆ?
ಇಲ್ಲಿ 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 ನಾವು ಟಿ ಶರ್ಟ್ ಹಾಕೊಂಡ್ ಬಂದಿದ್ದೀವಿ, KRS party T shirt ಹಾಕೊಂಡ್ ಬಂದಿದ್ದೀವಿ. ಅಲ್ಲಿ ಟಿ ಶರ್ಟ್ ಹಾಕ್ಬಾರ್ದು ಅಂತ ಯಾವುದೇ ರೂಲ್ಸ್ ಇಲ್ಲ. ಟಿ ಶರ್ಟ್ ಹಾಕ್ಬಾರ್ದು ಅಂತ ಯಾವುದೇ ರೂಲ್ಸ್ ಇಲ್ಲ.
ಆರ್ ಹತ್ರ ಕೂಡ ಕನ್ಫರ್ಮ್ ಮಾಡ್ಕೊಂಡಿದ್ದೀವಿ, ಹಾಕೋಬಹುದು ಅಂತ ಹೇಳ್ತಿದ್ದಾರೆ ಅವರು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಟಿ ಶರ್ಟ್ ಹಾಕ್ಬಾರ್ದು ಅಂತ ಯಾವ ರೂಲ್ಸ್ ಇಲ್ಲ. ಎಲ್ಲ ಸೆಕ್ಯೂರಿಟಿ ಚೆಕ್ ಎಲ್ಲ ಆಗ್ಬಿಟ್ಟು ಒಳಗಡೆ ಬಂದು ಇಲ್ಲೆಲ್ಲ ಕಡೆ ನೋಡ್ಕೊಂಡು ನಾವು ನಮ್ಮ ಕೆಲಸ ಮಾಡ್ತಾ ಇದೀವಿ as a party workers, party candidate. ಇಲ್ಲಿ ಇವರು ಪೊಲೀಸರು ಸಡನ್ ಆಗಿ ಇಲ್ಲಿ ಒಂದು ಹಾಲ್ ಒಳಗಡೆ ಹೋಗಿ ಹೊರಗಡೆ ಬರ್ತಿರುವಾಗ ಟಿ ಶರ್ಟ್ ಹಾಕೋ ಬರ್ತಲ್ರಿ. ಇಲ್ಲ ಸರ್, ಆರ್ ಹತ್ರ ಮಾತಾಡಿದೀವಿ, ಎಲ್ಲ ಹೇಳಿದೀವಿ, ಅವರು ಪರ್ಮಿಷನ್ ಕೊಟ್ಟಿದ್ದಾರೆ, ಯಾವುದೇ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರು ಅವರು ನನ್ನನ್ನ ಎಳ್ಕೊಂಡು ದೂಡ್ಕೊಂಡು ಹೊರಗಡೆ ಹಾಕಿದ್ರು. ಸ್ಟೇರ್ಸ್ ಅಲ್ಲೆಲ್ಲ ಎಳ್ಕೊಂಡು ಬಂದ್ರು. ನಾನು KRS party candidate Raghupathi Bhat ಅಂತ. ಒಂದು ಯಾವುದೇ ಒಂದು ರೀತಿಯ ಒಂದು ಘನತೆ ಗೌರವದಿಂದ ನಡ್ಕೊಳ್ದೇನೆ ನನ್ನನ್ನ ಎಳ್ಕೊಂಡು ಎಲ್ಲರ ಎದುರುಗಡೆ ಟಾರ್ಗೆಟ್ ಮಾಡಬೇಕು ಅಂತ. KRS ಪಾರ್ಟಿಯವರು ಹಲವಾರು ಭ್ರಷ್ಟಾಚಾರ, ಲಂಚ ಎಲ್ಲ ಅವ್ರು ಬಯಲು ಮಾಡ್ತಾ ಇದಾರಲ್ವಾ, ಸೊ ಅದಕ್ಕೆ ಟಾರ್ಗೆಟ್ ಮಾಡಬೇಕು ಅಂತ ನಮ್ಮನ್ನು ಎಳ್ಕೊಂಡು.